ಎಲ್ರಿಗೂ ನಮಸ್ಕಾರ. ಇಂದು ಪ್ರಕಾಶ್ ಮಾಳ್ಗೆ ಅಣ್ಣನವರ ಅಮರಣನ ಹೋರಾಟ ಸತ್ಯಾಗ್ರಹಕ್ಕೆ ಸಂಪೂರ್ಣವಾಗಿ ಕೆಲ ದಲಿತ ಸಂಘಟನೆಗಳು ಮತ್ತು ಯುವ ಮುಖಂಡರು, ಯುವ ಯುವ ಹೋರಾಟಗಾರರು ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಆ, ಇದು ನೇರ ನೇರ ಹೊಣೆ. ಅಮರಣ ಸತ್ಯಾಗ್ರಹ ಅಂದರೆ ಎರಡು ದಿವಸದ ದಿವಸದ ದಿವಸದಿಂದ ಇಲ್ಲೇ ಕೂ ಬೀಡು ಬಿಟ್ಟಿದ್ದಾರೆ ಹೋರಾಟಕ್ಕೆ. ಆದರೆ ಇಲ್ಲಿವರೆಗೆ ಯಾವುದೇ ಉನ್ನತ ಅಧಿಕಾರಿಗಳಾಗಲಿ ಮತ್ತು ಬ್ರಿಮ್ಸ್ನ ನಿರ್ದೇಶಕರಾಗಲಿ ಮತ್ತು ಎಮ್ ಎಸ್ ಅವರಾಗಲಿ ಯಾರೂ ಕೂಡ ಇಲ್ಲಿ ಇವರಿಗೆ ಸ್ಪಂದಿಸಿಲ್ಲ. ಜಿಲ್ಲಾಡಳಿತ ಕೂಡ ವಿ- ವಿ- ವಿಫಲಗೊಂಡಿದೆ ಇವತ್ತು. ಆ, ದಲಿತರಂತ ಹೇಳಿ ಇವತ್ತು ನಿರಂತರವಾಗಿ ಒಂದು ವರ್ಷ, ಎರಡು ಎರಡು ವರ್ಷದಿಂದ ಇವರಿಗೆ ನಿರಂತರವಾಗಿ ದೌರ್ ದೌರ್ಜನ್ಯಗಳು, ಸುಳ್ಳು ಪ್ರಕರಣಗಳು, ಇದಕ್ಕೆ ಕುಮ್ಮಕ್ಕು ನೀಡುತ್ತಿರುವ ನೇರ ನೇರ ಅಧಿಕಾರಿಗಳಂದರೆ ಆ, ಶಿವಯೋಗಿ ಬಾಳಿ ಅಂತೇಳಿ ಮೆಡಿಕಲ್ ಸೂಪರಿಂಟೆಂಡೆಂಟ್ ಇದ್ದಾರೆ. ಅವರು ಇದಕ್ಕೆ ಕುಮ್ಮಕ್ಕು ನೀಡ್ತಾ ಇದ್ದಾರೆ. ಇನ್ನೋರ್ವ ಇದ್ದಾರೆ ಬ್ರಿಮ್ಸ್ನ ನಿರ್ದೇಶಕರು ಆ, ಶಿವಕುಮಾರ್ ಶೆಟ್ಕಾರ್ ಅಂತ ಅಂತೇಳಿ. ಇವರು ಇವರಿಬ್ಬರು ಅಧಿಕಾರಿಗಳು ಸೇರಿ ಇಂಥ ನಮ್ಮ ದಲಿತ ನೌಕರಸ್ಥರಿಗೆ ಈ ರೀತಿ ಅನ್ಯಾಯ ಮತ್ತು ದೌ- ದೌರ್ಜನ್ಯವನ್ನು ಎರಡು ವರ್ಷ ವರ್ಷದಿಂದ ನಿರಂತರವಾಗಿ ಮಾಡ್ತಾ ಮಾಡ್ತಾ ಇದ್ದಾರೆ. ಒಂದು ವೇಳೆ ಪ್ರಕಾಶ್ ಮಾಳ್ಗೆ ಸಾಹೇಬರಿಗೆ ಮತ್ತು ನಮ್ಮ ಸಮುದಾಯ ನಮ್ಮ ಸಮುದಾಯದ ನೌಕರಸ್ಥರಿಗೆ ಜಿಲ್ಲೆಯಲ್ಲಿ ಉಳಿಗಾಲವಿಲ್ಲ. ಒಂದು ವೇಳೆ ಇವರಿಗೆ ಏನಾದರೂ ಆದರೆ ಈ ಇಬ್ಬರ ಅಧಿಕಾರಿಗಳ ಮನೆ ಮನೆ ಎದುರುಗಡೆನೆ ಹೋರಾಟವನ್ನು ನಿರಂತರವಾಗಿ ನಾವು ಮಾಡ್ತೀವಿ ಅಂಥೇಳಿ ಈ ಮಾಧ್ಯಮದ ಮುಖ- ಮು- ಮುಖಾಂತರ ಎಚ್ಚರ ಕೊಡ್ತಾ ಇದ್ದೀನಿ. ವಿನೀತ್ ಗಿರಿ ಚಿದ್ರಿ, ದಲಿತ್ ದಲಿತ ಯುನಿಟಿ ಮೂವ್ಮೆಂಟ್ ಜಿಲ್ಲಾಧ್ಯಕ್ಷ, ಬೀದರ್.